ಸಮಾನ ಮನಸ್ಕ ಪ್ರಕೃತಿ ಸಂರಕ್ಷಣಾ ವೇದಿಕೆಯಿಂದ ಗುಂತಪನಹಳ್ಳಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಕಲಿಕಾ ಉಪಕರಣಗಳನ್ನು ಕೊಟ್ಟು ಹಳ್ಳಿ ಮಕ್ಕಳ ಕಲಿಕೆಗೆ ನೆರವಾಗಿದ್ದಾರೆ. ಹಳ್ಳಿ ಮಕ್ಕಳ ಕಲಿಕೆಯು ಅಸಾಧ್ಯ ಎಂಬುದು ಇಂಗ್ಲಿಷ್ ಕಲಿಕೆ ಅಂತಹ ಇಂಗ್ಲಿಷ್ ಸುಲಭವಾಗುವಂತೆ ಕನ್ನಡದಿಂದ ಇಂಗ್ಲಿಷ್, ಇಂಗ್ಲಿಷ್ ಟು ಕನ್ನಡ ತರ್ಜುಮೆಯ ಪುಸ್ತಕ ಕೊಡುವುದರ ಮೂಲಕ ಜ್ಞಾನಾರ್ಜನೆಗೆ ನೆರವಾಗುವ ಕೆಲಸ ಮಾಡಿದ್ದಾರೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಬರೆದಿರುವ ಸಂವಿಧಾನ ಪೀಠಿಕೆಯನ್ನ ಮಕ್ಕಳು ರೂಢಿಸಿಕೊಳ್ಳುವುದರಿಂದ ತಮ್ಮ ಉತ್ತಮ ಭವಿಷ್ಯ ರೂಪಿಸಿಕೊಳ್ಳುವಲ್ಲಿ ಇದು ಸಹಾಯವಾಗುತ್ತದೆ ಎಂದು ತಿಳಿಸಿದ್ದಾರೆ. ನಮಗೆ ಸ್ವಾತಂತ್ರ್ಯ ಬರಲು ಮುಖ್ಯ ಪಾತ್ರ ನಮ್ಮ ಮಹಾತ್ಮ ಗಾಂಧಿ ಜಯಂತಿ ಆಚರಣೆ ಮಾಡುತ್ತಾ ಮಕ್ಕಳಿಗೆ ದೇಶ ಪ್ರೇಮದ ಬಗ್ಗೆ ತಿಳಿಸಿದ್ದಾರೆ. ಗ್ರಾಮೀಣ ಮಟ್ಟದ ಸರ್ಕಾರಿ ಶಾಲೆಗಳಿಗೆ ಕಲಿಕಾ ಉಪಕರಣಗಳನ್ನು ಒದಗಿಸುವುದು ನಮ್ಮ ಆದ್ಯ ಕರ್ತವ್ಯವಾಗಿದೆ. ಇಂದಿನ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಖಾಸಗಿ ಶಾಲೆಗಳು ಮತ್ತು ಸರ್ಕಾರಿ ಶಾಲೆಗಳ ನಡುವೆ ಅತಿ ಹೆಚ್ಚು ವಿದ್ಯಾಭ್ಯಾಸದ ಅಂತರವಿದ್ದು, ಅಂತಹ ಕಲಿಕಾ ಉಪಕರಣಗಳನ್ನು ಸರ್ಕಾರ ಒದಗಿಸುತ್ತಿದ್ದರೂ ಅದು ಹೆಚ್ಚಿನ ಪ್ರಯೋಜನವಾಗುತ್ತಿಲ್ಲ. ಆದ್ದರಿಂದ ಸಮಾಜದ ಕೆಲವು ಗಣ್ಯರು ಮತ್ತೆ ಸಮಾಜ ಸೇವಕರು ಇಂತಹ ಸಂಘ ಸಂಸ್ಥೆಗಳು ಶಾಲೆಗಳಿಗೆ ಭೇಟಿ ನೀಡಿ ಶಾಲೆಗೆ ಬೇಕಾದಂತಹ ಕಲಿಕಾ ಉಪಕರಣಗಳನ್ನು ಕೊಡುವ ಮುಖಾಂತರವಾಗಿ ವಿದ್ಯಾರ್ಥಿಗಳಲ್ಲಿ ವಿದ್ಯೆ ಬಗ್ಗೆ ಇರುವ ಕಾಳಜಿಯನ್ನು ಹೆಚ್ಚಿಸಬಹುದು ಎಂದು ಈ ಮೂಲಕ ತಿಳಿಸಿದ್ದಾರೆ.
ಯಾಕಂದ್ರೆ ಅವ್ರನ್ನು ಕೂಡ ನಾನು ಆಗ್ಲೇ ಹೇಳಿದೆ ನೋಡಿ, ಈ ಪ್ರಕೃತಿ ಅಂತಕ್ಕಂಥದ್ದು ವಿಶಿಷ್ಟವಾದಂತ ಪ್ರಕೃತಿ ಶಕ್ತಿ ಇದೆ, ಇದನ್ನ ನಾವೆಲ್ಲರೂ ಕೂಡ ಅರ್ಥಕೋಬೇಕು. ಏನೋ ಮನುಷ್ಯರಾಗಿದ್ದೀವಿ, ಏನೋ ಒಂದು ಅಮಲ್ನಲ್ಲಿ ನಾವು ಹೋಗ್ತಾ ಇದೀವಿ. ಯಾರು ಏನೇ ಅಮಲ್ನಲ್ಲಿ ಹೋಗ್ಬೇಕಾದ್ರೂ, ಯಾವುದೇ ಒಂದು ದಿಕ್ಸೂಚಿಯಲ್ಲಿ ಹೋಗ್ಬೇಕಾದ್ರೂ ಕೂಡ ಪ್ರಕೃತಿಗೆ ತನ್ನದೇ ಆಗಿರ್ತಕ್ಕಂಥ ಶಕ್ತಿ ಪ್ರತಿಯೊಂದು ಜೀವಿಗೂ ಕೂಡ ಕೊಟ್ಟು ಇವತ್ತು ಬೆಳೆಸ್ತಾ ಇದೆ, ಪೋಷಿಸ್ತದಕ್ಕೆ ಕಾರಣ ಇವತ್ತು ಪ್ರಕೃತಿ. ಹಾಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಈ ಒಂದು ಪ್ರಕೃತಿಯ ಒಂದು ಆಶೀರ್ವಾದದೊಂದಿಗೆ ಹುಟ್ಟುತ್ತಾರೆ. ಅಂದ್ರೆ ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಅದು ಮಹಾತ್ಮ ಗಾಂಧೀಜಿಯವರು ಇರ್ಬೋದು, ಬಸವಣ್ಣವರು ಇರ್ಬೋದು, ಈ ಮಹಾ ಗಣ್ಯರು ನಮ್ಮ ದೇಶಕ್ಕೆ ಏನ್ ಹುಟ್ಟಿದ್ದಾರೆ, ಅವರೆಲ್ಲ ಹುಟ್ಟು ಬರ್ಬೇಕಾದ್ರೆ ಈ ಪ್ರಕೃತಿಯ ಏನು ಈ ನಮ್ಮ ದೇಶದಲ್ಲಿ ಒಂದು ಅಧರ್ಮ, ಅನೀತಿ ಮತ್ತೆ ಬ್ರಿಟಿಷರ ಒಂದು ದಬ್ಬಾಳಿಕೆ ಏನು ನಡೀತಾ ಇತ್ತು, ಇವನ್ನೆಲ್ಲ ಹೋಗಲಾಡಿಸ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲೇ ಈ ಭಾರತ ಮಾತೆನೆ ಈ ಒಂದು ಗಣ್ಯ ವ್ಯಕ್ತಿಗಳನ್ನ ಹುಟ್ಟಾಕಿ ಇವತ್ತು ದೇಶಕ್ಕೆ ಎಲ್ಲಾ ರೀತಿಯಾದಂತ ಸಾಮಾಜಿಕ ನ್ಯಾಯ ಮತ್ತೆ ಎಲ್ಲೋ ಒಂದು ಕಡೆ ಶೋಷಣೆ ಮತ್ತೆ ಬ್ರಿಟಿಷರ ದಬ್ಬಾಳಿಕೆ ಹೋಗಲಾಡಿಸೋದಕ್ಕೆ ಪ್ರಮುಖವಾಗಿ ಕಾರಣರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಹೇಳ್ಬಿಟ್ಟು ಹೇಳಲೇಬೇಕಾಗುತ್ತೆ. ನಾವು ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದ್ರು ಸಹಿತ ನೋಡಿ ಅವ್ರಿಗೆ ಯಾವ ರೀತಿ ಜ್ಞಾನೋದಯ ಆಗಿ ಅವರು ಒಳ್ಳೆ ವಿದ್ಯಾಭ್ಯಾಸವನ್ನ ಇಲ್ಲೂ ಕೂಡ ಪಡ್ಕೊಂಡು ನಮ್ಮ ದೇಶದಲ್ಲಿ ನಂತರ ಲಂಡನ್ಗೆ ಹೋಗಿ ಅಲ್ಲಿ ಎಲ್ ಎಲ್ ಬಿ ಮಾಡಿ ಲಾ ಮಾಡಿಕೊಂಡು ಅವರು ಆ ಇಲ್ಲಿ ಮತ್ತೆ ದಕ್ಷಿಣ ಆಫ್ರಿಕಾ ಹೋಗ್ತಾರೆ. ಅಲ್ಲಿ ವಕೀಲ ವೃತ್ತಿಯನ್ನ ಆರಂಭಿಸ್ತಾರೆ. ಆರಂಭಿಸಿ ಅಲ್ಲಿ ಅಲ್ಲಿನೂ ಕೂಡ ಆ ಬಿಳಿಯರು ಹಾಗೂ ಕಪ್ಪು ವರ್ಣೀಯರು ಮಧ್ಯೆ ಒಂದು ಅಲ್ಲಿನೂ ಕೂಡ ಒಂದು ಘರ್ಷಣೆಗಳಾಗ್ತಾ ಇರುತ್ತೆ. ತುಂಬಾ ಮನನೊಂತಾರೆ ಮಹಾತ್ಮ ಗಾಂಧೀಜಿಯವರು. ಮನನೊಂದು ಅವರು ಒಬ್ಬ ಯುವಕರೇ ಆಗಿರ್ತಾರೆ ಆ ಸಮಯದಲ್ಲಿ. ಮನನೊಂದು ಏನ್ ಮಾಡ್ತಾರೆ, ಸೌತ್ ಆಫ್ರಿಕಾದಲ್ಲಿ ಎಲ್ಲ ಒಂದ್ ಕಡೆ ಈ ಸೌತ್ ಆಫ್ರಿಕಾದಲ್ಲಿ ಈ ರೀತಿ ಎಲ್ಲ ಆಗ್ತಾ ಇದೆ, ನಮ್ಮ ದೇಶದಲ್ಲೂ ಕೂಡ ಎಲ್ಲ ಒಂದ್ ಕಡೆ ಬ್ರಿಟಿಷರ ಒಂದು ದಬ್ಬಾಳಿಕೆಯಿಂದ ಇವತ್ತು ನಮ್ಮ ಜನ ತತ್ತರಿಸ್ತಾ ಇದ್ದಾರೆ. ಇದಕ್ಕೆ ಏನಾದ್ರೂ ಒಂದು ನಾನು ರೂಪುರೇಷೆ ಹಾಕಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಡ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಮಹಾತ್ಮ ಗಾಂಧೀಜಿಯವರು ಸಾವಿರದ ಒಂಬೈನೂರ ಹದಿನೈದರಲ್ಲಿ ಆ ದಕ್ಷಿಣ ಆಫ್ರಿಕಾದಿಂದ ವಾಪಸ್ ಇಲ್ಲಿಗೆ ನಮ್ಮ ದೇಶಕ್ಕೆ ಬಂದು ಸ್ವಾತಂತ್ರ್ಯ ಚಳವಳಿಯನ್ನ ಅಲ್ಲಿಂದ ಆರಂಭಿಸ್ತಾರೆ. ಆರಂಭಿಸಿ ನಲವತ್ತೇಳರವರೆಗೂ ಕೂಡ ಅವರು ಯಾವುದೇ ರೀತಿಯಲ್ಲೂ ಕೂಡ ವಿರಮಿಸೋದಿಲ್ಲ. ಸತ್ಯ ಅಹಿಂಸೆಯ ದಾರಿಯಲ್ಲಿ, ಯಾವುದೇ ಹಿಂಸೆಯ ಹಾದಿಯಲ್ಲಿ ಹೋಗದೆ ಅಹಿಂಸೆಯ ದಾರಿಯಲ್ಲಿ ಹೋಗಿ ಬ್ರಿಟಿಷರ ಒಂದು ದಬ್ಬಾಳಿಕೆ ಏನ್ ನಡೀತಾ ಇತ್ತು ನಮ್ಮ ದೇಶದ ಪ್ರಜೆಗಳ ಮೇಲೆ, ಮತ್ತೆ ಅಧರ್ಮದ ರೀತಿಯಲ್ಲಿ ಏನ್ ನಡೀತಾ ಇತ್ತು ಇವನ್ನೆಲ್ಲ ಹೋಗ್ಲಾಡಿಸೋ ನಿಟ್ಟಿನಲ್ಲಿ ಮಹಾತ್ಮ ಗಾಂಧೀಜಿಯವರು ಪ್ರಮುಖ ದಿಟ್ಟ ನಿರ್ಧಾರವನ್ನ ತಗೊಂಡು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದುಕೊಟ್ಟಂತ ಕೀರ್ತಿ ಮಹಾತ್ಮ ಗಾಂಧೀಜಿಯವರು. ಜೊತೆಗೆ ಇವತ್ತು.